ಅವನಿಗೂ ಮನೆಯಲ್ಲಿ ಪ್ರಕೃತಿ, ಪಾವನಿ ಓಡಾಡಿಕೊಂಡು ಇದ್ದದ್ದು ಖುಷಿಯಾಗಿತ್ತು. ಆದರೂ ಎದ್ದು ನಿಂತವನು, ಅದಕ್ಕೆ ಅಂತ ಇದ್ದಾಳಲ್ಲ ಪಕ್ಕದ ಮನೆ ನಾಲಾಯಕ್ ಹುಡುಗಿ, ಸಾಕು ಮಾತಿಗೆ ಮುಂಚೆ ಕರೆಸಿಕೊಳ್ಳುತ್ತೀರಾ? ಪೂರ್ತಿ ದಿನದಲ್ಲಿ ಅರ್ಧ ದಿನ ಇಲ್ಲೇ ಇರ್ತಾಳೆ, ಇನ್ನು ಅರ್ಧ ದಿನ ಯಾಕೆ ಉಳಿಸಿಕೊಂಡಿದ್ದೀರಾ? ಆಗಲೂ ಇಲ್ಲೇ ಇರಿಸಿಕೊಂಡು ಬಿಡಿ. ಅವಳನ್ನು ಬೈದುಕೊಂಡೇ ಅಲ್ಲಿಂದ ನಡೆದಿದ್ದ. ಮಹೇಂದ್ರ ಅವರು ಏನೇ ಆಗಲಿ ನಾಳೆ ಇವನಿಗೆ ವಿಷಯ ತಿಳಿಸಿಬಿಡಬೇಕು. ಎಂದಾದರೂ ತಿಳಿಸಲೇಬೇಕು, ಅದು ನಾಳೆಯೇ ಆಗಲಿ. ಒಂದಷ್ಟು ದಿನ ಹಾರಾಡುತ್ತಾನೆ, ಆಮೇಲೆ ಹೇಗೋ ಆಕೆಯೊಂದಿಗೆ ಹೊಂದಿಕೊಳ್ಳುತ್ತಾನೆ. ನಂತರ ಮನಸ್ಸು ಬದಲಾಗುತ್ತಲೇ ಅವನ ಮದುವೆಯ ಬಗ್ಗೆ ಯೋಚಿಸಬೇಕು. ಅವರಾಗಲೇ ಕನಸು ಕಾಣಲು ಶುರು ಮಾಡಿದ್ದರು. ಬೆಳಿಗ್ಗೆ ಕಾಲೇಜಿಗೆ ತಯಾರಾಗುತ್ತಿದ್ದ ಚಂದನಳಿಗೆ ಹಿಂದಿನ ದಿನ ಗೌತಮ್ ಕೇಳಿದ ಪ್ರಶ್ನೆ ನೆನಪಾಗಿತ್ತು. ಈಗ ಹೋಗಿ ಉತ್ತರ ಹೇಳದೇ ಇದ್ದರೆ ಕೋಪ ಮಾಡಿಕೊಳ್ಬಹುದು. ಮೊದಲೇ ಅವರಿಗೆ ತುಂಬ ಕೋಪ, ಹೋಗಿ ಹೇಳಿ ಬಂದು ಬಿಡೋಣ, 5 ನಿಮಿಷ ಅಷ್ಟೇ, ಇನ್ನು ಕಾಲೇಜ್ಗೆ ಸಮಯವಿದೆ ಎನಿಸಿದಾಗ ದೀಪಾಂಜಲಿಯ ಕಡೆ ನಡೆದಿದ್ದಳು. ಹೊಸಿಲು ದಾಟಿ ಒಳಗೆ ಬಂದವಳಿಗೆ ಪೂರ್ತಿ ನಿಶಬ್ದ ಸ್ವಾಗತಿಸಿತು. ಅಂಕಲ್ ಮೆಲ್ಲಗೆ ಕರೆದಳು. ದನಿಗೆ ಡೈನಿಂಗ್ ಟೇಬಲ್ ಕಡೆಯಿಂದ ಗೌತಮ್ ನಡೆದು ಬಂದಿದ್ದ. ಏನು ಬೆಳಿಗ್ಗೆನೇ ಬಂದಿದ್ಯಾ? ಇತ್ತೀಚೆಗೆ ಜಾಸ್ತಿ ಆಯ್ತು ನಿಂದು ಓಡಾಟ. ಮಾಡುವುದಕ್ಕೆ ಏನು ಕೆಲಸ ಇಲ್ವಾ? ಕೋಪದಿಂದಲೇ ಕೇಳಿದ್ದ. ಕಾಲೇಜ್ಗೆ ಹೋಗ್ಬೇಕು, ಮತ್ತ್ಯಾಕೆ ಇಲ್ಲಿ ಬಂದಿದ್ಯಾ? ಅದು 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 ಅನ್ನೋದು ಬಿಟ್ಟರೆ ನಿಂಗೆ ಬೇರೆ ಏನು ಬರೋಲ್ವಾ? ಬರುತ್ತೆ, ಹೇಳು. ಅದು ನಿನ್ನೆ ಹೇಳಿದ್ರಲ್ವಾ ನಾಳೆ ಬಂದು ಪ್ರಶ್ನೆಗೆ ಉತ್ತರ ಹೇಳು ಅಂತ. ನೆನಪಿಸಿಕೊಂಡ ಗೌತಮ್, ಉತ್ತರ ಗೊತ್ತಾಯ್ತಾ? ಗೊತ್ತಾಯ್ತು. ಸರಿ ಹೇಳು. ಗೊತ್ತಿಲ್ಲ. ಈಗ ತಾನೇ ಗೊತ್ತಾಯ್ತು ಅಂದೆ. ಅದೇ ಗೊತ್ತಿಲ್ಲ. ಯೋಚಿಸಿದವನು, ಅಂದ್ರೆ ನಿನ್ನ ಉತ್ತರನೇ ಗೊತ್ತಿಲ್ಲ ಅಂತನಾ ಎಂದಾಗ ಹೌದು ಎನ್ನುವಂತೆ ತಲೆಯಾಡಿಸಿದಳು. ಬೇರೆಯದೇ ಉತ್ತರದ ನಿರೀಕ್ಷೆಯಲ್ಲಿ ಇದ್ದನೇನೋ ಎನ್ನುವಂತೆ, ನೀನೋ ನಿನ್ನ ಉತ್ತರನೋ ಎರಡು ನಾಲಾಯಕ್. ನಾನು ಉತ್ತರ ಹೇಳಿದೆ, ನೀವು ಉತ್ತರ ಹೇಳ್ತೀರಾ? ಧೈರ್ಯ ಮಾಡಿ ಕೇಳಿದ್ದಳು. ಅವಳ ನೋಡುತ್ತಲೇ ಕೋಪಗೊಂಡವನು, ನೀನು ಆನ್ಸರ್ ಮಾಡಿರುವ ಚಂದಕ್ಕೆ ತೆಗೆದು ನಾಲ್ಕು ಬಾರಿಸಬೇಕು ಎನ್ನಿಸ್ತಿದೆ. ಏನೋ ದೊಡ್ಡದಾಗಿ ಹೇಳ್ತೀಯ ಅಂತ ಕಾಯ್ತಾ ಇದ್ದೆ. ಚಂದನ ಉಗುರು ಕಚ್ಚುತ್ತಿದ್ದದ್ದು ನಿಲ್ಲಿಸಿದವಳು, ನೀವೇ ದೊಡ್ಡದಾಗಿ ಉತ್ತರ ಹೇಳಿಬಿಡಿ ಎಂದಿದ್ದಳು. ನಾನು ನಿನ್ನೆನೇ ಹೇಳಿದ್ದೆ, ನೀನು ಕೊಡುವ ಉತ್ತರ ನನಗೆ ತೃಪ್ತಿ ಆದರೆ ನಾನು ಆನ್ಸರ್ ಮಾಡ್ತೀನಿ ಅಂತ. ನಿನ್ನ ಉತ್ತರ ನಿನ್ನ ಥರನೇ ಇದೆ, ಗೆಟ್ ಔಟ್ ಎಂದಿದ್ದ.
ಕಾಲೇಜ್ಗೆ ಟೈಮ್ ಆಯಿತು, ಬರ್ತೀನಿ ಹೇಳಿದ್ದಳು. ಒಳ್ಳೆ ವಿದ್ಯಾರ್ಥಿಯಂತೆ ಮರೆಯದೆ ಎದುರು ಬಂದು ಉತ್ತರಿಸಿದ ರೀತಿ ನೆನಪಾಗಿ ಬ್ಯಾಗ್ ತಕೊಂಡು ಗೇಟ್ ಬಳಿ ಬಾ, ನಾನೇ ಡ್ರಾಪ್ ಮಾಡಿ ಹೋಗ್ತೀನಿ ಎಂದಾಗ ಮೊದಲು ಕಣ್ಣರಳಿಸಿ ನೋಡಿದಳು. ಸರಿ ಎನ್ನುವಂತೆ ತಲೆಯಾಡಿಸಿ ನಡೆದಿದ್ದಳು. ಮುಂದಿನ ಡೋರನ್ನೇ ತೆರೆದಾಗ ಹತ್ತಿ ಕುಳಿತಿದ್ದಳು. ತಿಳಿ ನೀಲಿ ಬಣ್ಣದ ಚೂಡಿದಾರ್ನಲ್ಲಿ ಮುದ್ದಾಗಿ ಕಂಡಿದ್ದರೂ ಫ್ಯಾನ್ಸಿ ಡ್ರೆಸ್ ಇವಳಿಗೆ ತುಂಬ ಸೂಟ್ ಆಗ್ತದೆ ಎಂದೆನಿಸಿತು. ಉಗುರು ಕಚ್ಚುವುದು ಶುರು ಮಾಡಿದವಳನ್ನು ನೋಡಿ, what nonsense, ಎಲ್ಲಿಂದ ಈ ಕೆಟ್ಟ ಅಭ್ಯಾಸ ಕಲಿತದ್ದು ಕೇಳಿದ. ಮೊದಲು ಇಷ್ಟೊಂದು ಉಗುರು ಕಚ್ಚುತ್ತಿರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿರೋದು. ಅದರಲ್ಲೂ ನೀವು ಎದುರು ಬಂದಾಗ ಜಾಸ್ತಿ ಉಗುರು ಕಚ್ಚಬೇಕು ಎನಿಸುತ್ತದೆ. ನಾಲಾಯಕ್, ಅದಿರಲಿ, ಹೇಗೆ ಓದುತ್ತಿದ್ಯಾ? ನಿನಗೆ ಅಲ್ಲಿ ಸೀಟು ಕೊಡಿಸುವುದರಿಂದ ನಿನ್ನ ಕೇಳುವ ಅಧಿಕಾರ ಇದೆ. ಕೇಳಿಸಿದವನು ಉತ್ತರಕ್ಕಾಗಿ ಅವಳತ್ತ ನೋಡಿದ. ಉತ್ತರ ಹೇಳು ಎನ್ನುವಂತಿದ್ದ ಅವನ ನೋಟ ನೋಡಿ, ಅದು ಮೊದಲು ಚೆನ್ನಾಗಿ ಓದುತ್ತಿದ್ದೆ, ಇತ್ತೀಚೆಗೆ ಮೊದಲಿನಷ್ಟು ಚೆನ್ನಾಗಿ ಓದುತ್ತಿಲ್ಲ, ಆದರೆ ಈಗ ಮತ್ತೆ ಚೆನ್ನಾಗಿ ಓದುತ್ತಿದ್ದೇನೆ. ಯಾಕೆ ಇತ್ತೀಚೆಗೆ ಏನಾಯಿತು? ಆರೋಗ್ಯ ಸರಿ ಇದೆ ತಾನೆ? ಯಾವಾಗಿನಿಂದ ಈ ಸಮಸ್ಯೆ? ತಕ್ಷಣವೇ ಉತ್ತರ ಕೊಟ್ಟಿದ್ದಳು. ಅದು ಅವತ್ತು ನೀವು ಮುತ್ತು ಕೊಟ್ಟಾಗಿನಿಂದ. ಎಂದಿಗಿಂತ ಕೋಪದಿಂದಲೇ ನೋಡಿದ. ಸಹಜವಾಗಿ ಹೇಳುತ್ತಿದ್ದಾಳಲ್ಲ, ಇಲ್ಲ ಬುದ್ಧಿವಂತಿಕೆ ತೋರಿಸಲು ಬರ್ತಿದ್ದಾಳ ಎಂದು. ಅಲ್ಲಿ ಕಂಡಿದ್ದು ಸಹಜತೆ. ಅದೆಲ್ಲ ಬಿಟ್ಟು ಚೆನ್ನಾಗಿ ಓದಿನ ಕಡೆ ಗಮನ ಕೊಡು. ನಾನ್ಸೆನ್ಸ್ ಗೊನಗಿಕೊಂಡವನು ಇದನ್ನು ಇನ್ನು ಮುಂದೆ ಎಂದು ಪ್ರಶ್ನೆಯೇ ಕೇಳಬಾರ್ದು. ಇತ್ತೀಚೆಗೆ ಪ್ರಶ್ನೆಗೆ ಪ್ರಶ್ನೆಯನ್ನೇ ಉತ್ತರವಾಗಿಸ್ತಾಳೆ ಯೋಚಿಸುತ್ತಲೇ ಗಮನಿಸಿದ್ದ. ಕಾರು ಕಾಲೇಜಿನ ಮುಂದೆ ಬಂದು ನಿಂತಿತ್ತು. ತಿರುಗಿ ನೋಡಿದ. ಒಂದು ದೀರ್ಘ ಮೌನದ ಜೊತೆಗಿನ ನೋಟ. ಅವನ ನೋಟ ಎದುರಿಸಲಾರದೆ, ನೋಡಿ ಮೊದಲಿಗೆ ಆಗುತ್ತಿರಲಿಲ್ಲ, ಈಗ ಮೊದಲಿನಂತೆ ಚೆನ್ನಾಗಿ ಓದಿಕೊಳ್ಳುತ್ತಿದ್ದೇನೆ. ಹಾಗೆ ಡ್ರಾಪ್ ಮಾಡಿದ್ದಕ್ಕೆ thanks ಹೇಳಿ ಇಳಿದು ನಡೆದವಳು ಮತ್ತೆ ತಿರುಗಿ ನೋಡಿ ಮೃದು ನಗೆಯನ್ನು ತೋರಿದಾಗ, ಭಾರಿ ಹಚ್ಚಿಕೊಂಡಿದ್ದಾಳೆ, ಇತ್ತೀಚೆಗೆ ಬೈಯುವುದು ಕಡಿಮೆಯಾಗಿದೆ. ತಾತ ತುಂಬ ಸದಾರ ಕೊಟ್ಟಿದ್ದಾರೆ, ನನ್ನ ಮನೆಗೆ ಎಷ್ಟು ಆರಾಮವಾಗಿ ಬರ್ತಾಳೆ, ಒಳ್ಳೆ ಅತ್ತೆ ಮನೆಗೆ ಬಂದಂತೆ ಒಂದಿಷ್ಟು ಬೈದುಕೊಂಡಂತೆ ಕಾರ್ ಸ್ಟಾರ್ಟ್ ಮಾಡಿದ. ಪಾವನಿ ರಮೇಶ್ನಲ್ಲಿ ಗೌತಮ್ ಹೇಳಿದ ಮಾತುಗಳನ್ನು ಹೇಳಿಕೊಳ್ಳಲು ಹೋದಾಗ ತಾನು ಎಲ್ಲವನ್ನೂ ಕೇಳಿಸಿಕೊಂಡಿರುವುದಾಗಿ ಹೇಳಿದವನು, ಗೌತಮ್ ಕೂಡ ನೀನು ಅನುಭವಿಸಿರುವಂಥ ನೋವನ್ನೇ ಅನುಭವಿಸಿದಾನೆ. ಅದಕ್ಕೆ ನಿನ್ನ ಮೇಲೆ ವಾತ್ಸಲ್ಯ, ಪ್ರೀತಿ, ಕಾಳಜಿ ಮೂಡಿದೆ. ಒಮ್ಮೊಮ್ಮೆ ಪ್ರಾಜೆಕ್ಟ್ಲ ವಿಷಯವಾಗಿ ದೂರದ ಊರುಗಳಿಗೆ ನಿನ್ನನ್ನು ಬಿಟ್ಟು ಹೋದಾಗ ಯೋಚನೆಯಾಗುತ್ತಿತ್ತು. ಒಂದು ವೇಳೆ ನನಗೆ ಏನಾದರೂ ಆಗಿಬಿಟ್ಟರೆ ನನ್ನ ಹೆಂಡತಿ ಮಗುವಿನ ಗತಿಯೇನು?
ಎಂದು ತುಂಬ ಸಲ ಯೋಚಿಸ್ತಿದ್ದೆ. ಇನ್ನು ಭಯವಿಲ್ಲ, ನಿನ್ನ ಜವಾಬ್ದಾರಿ ಗೌತಮ್ ತೆಗೆದುಕೊಂಡಿದ್ದಾನೆ ಹೇಳುತ್ತಿದ್ದಂತೆ ಗಾಬರಿಗೊಂಡ ಪಾವನಿ ಅವನ ಬಾಯಿಯನ್ನು ಮುಚ್ಚಿದವಳು, ಹಾಗೆಲ್ಲ ಹೇಳಬೇಡಿ, ನೀವು ಇಲ್ಲದ ಬದುಕನ್ನು ಕಲ್ಪಿಸಿಕೊಳ್ಳಲು ಸಹ ಸಾಧ್ಯವಿಲ್ಲ ಎನ್ನುತ್ತಾ ಅವನ ತೋಳಿಗೆ ಹಣೆ ಹಚ್ಚಿದಳು. ಅಂದು ಸಂಜೆಯಿಂದ ಮಹೇಂದ್ರ ಅವರು ಗೌತಮ್ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು. ಅಂದು ಗೌತಮ್ ಬರುವಷ್ಟರಲ್ಲಿ ಮುಸ್ಸಂಜೆ ಕಳೆದು ಹೋಗಿತ್ತು. ಒಳಗೆ ಬರುತ್ತಲೇ ಎಂದಿಗಿಂತ ಗಂಭೀರವಾಗಿ ಕುಳಿತಿದ್ದ ತಾತನನ್ನು ನೋಡಿ ಡೈನಿಂಗ್ ಟೇಬಲ್ ಮುಂದೆ ತರಕಾರಿ ಸುರಿದು ಹಚ್ಚುತ್ತಿದ್ದ ಚೆನ್ನಯ್ಯನಿಗೆ ಕಾಫಿ ತರುವಂತೆ ಹೇಳಿ ಮಹೇಂದ್ರ ಅವರ ಮುಂದೆ ಕುಳಿತನು. ಯಾಕೆ ಹೀಗಿದ್ದೀರಾ ಎಂದಿದ್ದ. ಮಹೇಂದ್ರ ಅವರು ಸುತ್ತಿ ಬಳಸಿ ಮಾತಾಡದೆ ನೇರವಾಗಿ ವಿಷಯಕ್ಕೆ ಬಂದವರು, ಇಂದ್ರಾಣಿ ಮನೆಗೆ ಬಂದಿದ್ದಳು ಹೇಳಿ ಸುಮ್ಮನೆ ಕುಳಿತರು. ಇಂದ್ರಾಣಿ ಎನ್ನುವ ಹೆಸರು ಕೇಳುತ್ತಿದ್ದಂತೆ ಗೌತಮ್ ಮನದಲ್ಲಿ ಸಂಚಲನ, ಅದಕ್ಕೂ ಮೀರಿದ ಭಯ, ಮರುಕ್ಷಣವೇ ಆಕ್ರೋಶ. ಬಾಲ್ಯದಲ್ಲೇ ತಂದೆ ಹಾಗೂ ತಾತನ ಬಾಯಲ್ಲಿ ತುಂಬ ಸಲ ಇಂದ್ರಾಣಿ ಎನ್ನುವ ಹೆಸರನ್ನು ಕೇಳಿದ್ದ. ಒಮ್ಮೆ ಕ್ಲಾಸ್ನಲ್ಲಿ ಮೊದಲ ಸ್ಥಾನ ಗಳಿಸಿದಾಗ ಅವನ ತಂದೆ ಹೆಮ್ಮೆಯಿಂದ ಹೇಳಿದರು, ಎಲ್ಲ ನೀನು ನಿನ್ನ ತಾಯಿ ಇಂದ್ರಾಣಿಯಂತೆ ಎಂದು. ಆ ಪುಟ್ಟ ಮನಸ್ಸಿನಲ್ಲಿ ಆ ಹೆಸರು ಮರೆಯದೆ ನೆನಪಾಗಿಯೇ ಉಳಿದು ಹೋಗಿತ್ತು. ಹೊರಗಡೆ ತನಗಾಗುತ್ತಿದ್ದ ಅವಮಾನದ ಮಾತುಗಳಿಗೆಲ್ಲ ಆ ಹೆಸರನ್ನೇ ಹೊಣೆ ಮಾಡುತ್ತಾ ಬೆಳೆದು ಬಂದಿದ್ದ. ಮಹೇಂದ್ರ ಅವರಿಗೂ ತಿಳಿದಿತ್ತು ಅವನ ತಾಯಿ ಹೆಸರು ಅವನಿಗೆ ನೆನಪಿದೆ ಎಂದು. ಏನೂ ಮಾತನಾಡದೆ ನಿಂತ ಮೊಮ್ಮಗನನ್ನು ನೋಡಿ ಇಂದ್ರಾಣಿ ಅವನ ಜೊತೆ ಇರಲು ಬಯಸುತ್ತಿರುವ ಬಗ್ಗೆ ತನ್ನ ಅವರ ನಡುವೆ ನಡೆದ ಮಾತುಕತೆಯನ್ನೆಲ್ಲ ಹೇಳಿದರು. ಮನದಲ್ಲಿ ಮೂಡಿದ ಆಕ್ರೋಶ ಮಿತಿ ಮೀರಿತ್ತು. ಎದುರುಗಡೆ ಇದ್ದ ಟೀಪಾಯಿಯನ್ನು ಕಾಲಿನಿಂದ ಜೋರಾಗಿ ಒದ್ದವನು, ಇನ್ನೊಮ್ಮೆ ಆ ಹೆಂಗಸಿನ ಹೆಸರು ಈ ಮನೆಯಲ್ಲಿ ಕೇಳಬಾರ್ದು ಹೇಳಿ ತನ್ನ ರೂಮಿನತ್ತ ನಡೆದಿದ್ದ. ರೂಮಿಗೆ ಬಂದವನಿಗೆ ಮಹೇಂದ್ರ ಅವರು ಹೇಳಿದ ಮಾತುಗಳು ಮತ್ತೆ ಮತ್ತೆ ನೆನಪಾಗಿ ಮನದಲ್ಲಿ ದೊಡ್ಡ ಕೋಲಾಹಲವೇ ಎದ್ದಿತ್ತು. ಸಾಯುವ ಕೊನೆ ಕ್ಷಣದಲ್ಲಿ ತಂದೆ ಹೇಳಿದ ಮಾತುಗಳು ನೆನಪಾಗಿತ್ತು. ಇಂದ್ರಾಣಿ ಅಂತ ಹೆಣ್ಣು ನಿನ್ನ ಬದುಕಿನಲ್ಲಿ ಬಂದು ನನ್ನ ಜೀವನದಂತೆ ನಿನ್ನ ಜೀವನ ಆಗುವುದು ಬೇಡ. ಹೆಣ್ಣುಗಳಿಂದ ದೂರವೇ ಇರು, ಸಾಧನೆಯ ಕಡೆ ಗಮನ ಕೊಡು, ನಿನ್ನ ಬಾಳಿನಲ್ಲಿ ಹೆಣ್ಣಿಗೆ ಯಾವ ಸ್ಥಾನವೂ ಇಲ್ಲ ಎಂದು ತನಗೆ ಮಾತು ಕೊಡು ಎಂದು ಅವನ ಮುಂದೆ ಕೈ ಚಾಚಿದರು. ಇಂದ್ರಾಣಿ ಎನ್ನುವ ಹೆಸರಿನೊಂದಿಗೆ ಹೆಣ್ಣುಗಳನ್ನು ದ್ವೇಷಿಸಲು ಶುರು ಮಾಡಿದ್ದ ಗೌತಮ್ ತಂದೆಯ ಮಾತು ಸತ್ಯ ಎನಿಸಿ ಅವರ ಕೈಯಲ್ಲಿ ತನ್ನ ಕೈ ಇಡುವ ವೇಳೆಗೆ ಅವರ ಕೈ ಹಾಸಿಗೆಯ ಮೇಲೆ ಚೆಲ್ಲಿತ್ತು. ಮತ್ತೆಂದೂ ಅವನತ್ತ ಕೈ ಚಾಚದಂತೆ. ಮಹೇಂದ್ರ ಅವರಿಗೆ ವಿಷಯ ತಿಳಿಸಿ ಸಮಾಧಾನದಿಂದ ಇದ್ದರು. ಅವನ ಮನಸ್ಥಿತಿ ಬಗ್ಗೆ ಆತಂಕಗೊಂಡಿದ್ದರು. ಚಿನ್ನಯ್ಯ ತೆಗೆದುಕೊಂಡು ಹೋದ ಊಟ ಹಾಗೆ ವಾಪಸ್ ತಂದಾಗ ಸದ್ಯಕ್ಕೆ ಅವನು ಒಬ್ಬನೇ ಇರಲಿ ಬಿಡು ಎಂದಿದ್ದರು. ಮರುದಿನ ಕೂಡ ಅವನು ರೂಮಿನಿಂದ ಹೊರಗೆ ಬರದೆ ಒಳಗೆ ಉಳಿದಾಗ ಆತಂಕಗೊಂಡಿದ್ದರು. ಎಷ್ಟೋ ಬಾರಿ ಹೋಗಿ ಕರೆದರೂ ಬಂದಿರಲಿಲ್ಲ.
ಬಾಗಿಲ ಹೊರಗೆ ನಿಂತವರು ಅವನ ನಡವಳಿಕೆಗೆ ಸೋತು, ಸರಿ ನಿನ್ನಿಷ್ಟ, ಎಲ್ಲ ನಿನ್ನ ಕೈಯಲ್ಲಿದೆ, ನೀನು ಬೇಡ ಎಂದಮೇಲೆ ಮುಗಿಯಿತು, ಹೊರಗೆ ಬಾ, ಊಟ ಮಾಡು. ಆದರೆ ಒಂದು ಮಾತು, ನಿನ್ನ ತಂದೆ ಬದುಕಿದ್ದಷ್ಟು ದಿನ ಇಂದ್ರಾಣಿಗೆ ಹೆಂಡತಿಯ ಸ್ಥಾನವೇ ಕೊಟ್ಟಿದ್ದ. ಹಾಗಿಲ್ಲದಿದ್ದರೆ ಇನ್ನೊಂದು ಮದುವೆಯಾಗಿ ನಿನಗಿನ್ನೊಬ್ಬ ತಾಯಿಯನ್ನು ತರದೆ ಇಂದ್ರಾಣಿಯನ್ನೇ ನಿನ್ನ ತಾಯಿಯಾಗಿ ಉಳಿಸಿ ಹೋಗಿದ್ದಾನೆ. ಕೊನೆ ದಿನಗಳಲ್ಲಿ ಮಾತ್ರ ನಿನ್ನ ಭವಿಷ್ಯ ನೆನೆದು ಗೊಂದಲಕ್ಕೆ ಒಳಗಾಗುತ್ತಿದ್ದವನು ಅವಳ ಬಗ್ಗೆ ಕೋಪ ಮಾಡಿಕೊಂಡಿದ್ದ. ಆದರೆ ಅವನ ಪ್ರೀತಿಯೇನೂ ಕಡಿಮೆ ಇರಲಿಲ್ಲ. ಈ ಮನೆಯಲ್ಲಿ ನಿನ್ನ ತಂದೆಯ ಆತ್ಮವಿದೆ. ಇಂದ್ರಾಣಿ ಬಂದು ಇಲ್ಲಿ ನಿಂತರೆ ಅವನ ಆತ್ಮಕ್ಕೆ ಸಂತೋಷವಾಗುತ್ತದೆ. ತಮ್ಮ ಮಗ ಇಂದ್ರಾಣಿಯನ್ನು ಎಷ್ಟು ಪ್ರೀತಿಸ್ತಿದ್ದ ಎಂದು ತಿಳಿದವರು ಮೊಮ್ಮಗನಿಗೆ ತಿಳಿಸುವ ಪ್ರಯತ್ನ ಮಾಡಿದರು. ಅವರ ಮಾತು ಕೇಳುತ್ತಿದ್ದಂತೆ ರೂಮಿನ ಒಳಗಿನಿಂದ ಗಾಜಿನ ವಸ್ತು ನೆಲಕ್ಕೆ ಬಿದ್ದ ಸದ್ದು ಮಹೇಂದ್ರ ಅವರ ಮುಂದಿನ ಮಾತುಗಳನ್ನು ತಡೆ ಹಿಡಿದಿತ್ತು. ಹಾಲಿನಲ್ಲಿ ಬಂದು ಕುಳಿತು ಬಿಟ್ಟರು. ಚಿನ್ನಯ್ಯನ ಬಲವಂತಕ್ಕೆ ಹಾಲು ಕುಡಿದು ಮಾತ್ರೆ ನುಂಗಿದರು. ಸಂಜೆಯವರೆಗೆ ಮನೆಯಲ್ಲೇ ಇದೇ ಮೌನ. ಇದರ ನಡುವೆ ಮಹೇಂದ್ರ ಅವರು ಇಂದ್ರಾಣಿ ಅವರಿಗೆ ಫೋನ್ ಮಾಡಿ ಇಲ್ಲಿನ ವಿಷಯ ತಿಳಿಸಿದಾಗ ನಾನೇ ಅವನನ್ನು ನೇರವಾಗಿ ಭೇಟಿ ಮಾಡಿ ಮಾತನಾಡುತ್ತೇನೆ ಎಂದಿದ್ದರು. ಸಮಯ ಜಾರಿತು. ಇಳಿ ಸಂಜೆಯ ತಂಪು, ನವಿರಾದ ವಾತಾವರಣ, ಅದನ್ನು ಆಸ್ವಾದಿಸುವ ಮನಸ್ಥಿತಿ ಇರಲಿಲ್ಲ. ಹಾಗೆ ಅಡ್ಡಾಡುತ್ತಾ ಬಂದವರು ತೋಟದೊಳಗೆ ಹಾಕಿದ್ದ ಕುರ್ಚಿಯಲ್ಲಿ ಕುಳಿತರು. ನಾನು ತಪ್ಪು ಮಾಡಿಬಿಟ್ಟೆನಾ ಗೌತಮ್ ಎದುರು ಈ ವಿಷಯ ಮಾತಾಡಿ ಯೋಚಿಸುತ್ತಿದ್ದವರು ಅಂಕಲ್ ಎಂದ ದನಿಗೆ ತಲೆ ಎತ್ತಿ ನೋಡಿದರು. ಅರಳಿದ ಹೂಗಳ ನಡುವೆ ನಗುತ್ತಾ ನಿಂತ ಹುಡುಗಿ ಕೈ ಸನ್ನೆಯಲ್ಲಿ ಬರುವಂತೆ ಸನ್ನೆ ಮಾಡಿದಾಗ ಕಾರುಗಳು ಓಡಾಡಲು ಮಾಡಿದ್ದ ರಸ್ತೆಯಿಂದ ತೋಟದ ಒಳಗೆ ನಡೆದಾಡಿದ್ದಳು. ಬಳಿ ಬಂದವಳು ಅವರ ಪಕ್ಕ ಇದ್ದ ಕುರ್ಚಿಯಲ್ಲಿ ಕುಳಿತಳು. ಮಹೇಂದ್ರ ಅವರಿಗೆ ಯಾರಲ್ಲಿಯಾದರೂ ಕೇಳಿಸಿಕೊಳ್ಳಬೇಕೆನಿಸಿತು. ಆದರೆ ದೊಡ್ಡವರೆನಿಸಿಕೊಂಡವರ ಬಳಿಯಲ್ಲಿ ಹೇಳಿಕೊಂಡರೆ ಎದುರಿಗೆ ಸಮಾಧಾನ ಮಾಡಿದರು ಹಿಂದಿನಿಂದ ಆಡಿಕೊಳ್ಳುತ್ತಾರೆ, ಇಲ್ಲ ವಿಷಯ ಬಳಸಿಕೊಳ್ಳಲು ನೋಡುತ್ತಾರೆ. ಆದರೆ ಚಂದನ ಹೇಳಿಕೊಳ್ಳಲು ಸೂಕ್ತ ವ್ಯಕ್ತಿ ಎನಿಸಿತು. ಚಂದನ, ಯಾಕೆ ಅಂಕಲ್ ಒಂದು ರೀತಿ ಇದ್ದೀರಾ ಎಂದು ಕೇಳುತ್ತಲೇ ಎಲ್ಲವನ್ನೂ ಹೇಳಿ ಮುಗಿಸಿದವರು ಇಂದ್ರಾಣಿ ಇಲ್ಲೇ ಬಂದು ಉಳಿದು ಮಗನ ತಿರಸ್ಕಾರ ಎದುರಿಸಲು ಸಿದ್ಧವಿದ್ದಾಳೆ. ಅವಳಿಗೂ ಬೇಡ ಎಂದು ಹೇಳಲಾರೆ. ಇನ್ನು ಗೌತಮ್ ಹೆಣ್ಣು ಎನ್ನುವ ಎರಡು ಅಕ್ಷರವನ್ನು ದ್ವೇಷ ಮಾಡಲು ಕಾರಣವಾಗಿರುವ ಅವನ ತಾಯಿಯ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳಲು ಸಿದ್ಧವಿಲ್ಲದವನು. ಇನ್ನು ಒಂದೇ ಮನೆಯಲ್ಲಿ ಮುಖ ನೋಡುತ್ತಾ ಹೇಗೆ ಉಳಿಯುತ್ತಾನೆ? ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನೆ ಸಂಜೆ ರೂಮಿಗೆ ಸೇರಿದವನು ಇನ್ನೂ ಬಾಗಿಲು ತೆಗೆದಿಲ್ಲ ಹೇಳಿ ಹಣೆಗೆ ಕೈ ಹೊತ್ತಿ ಕುಳಿತರು. ಇತ್ತ ಗೌತಮ್ ಹಿಂದಿನ ದಿನ ಸಂಜೆ ಊಟ ಮಾಡಿದ್ದು ಬಿಟ್ಟರೆ ವಿಷಯ ತಿಳಿದಾಗಿನಿಂದ ಹಸಿವಿನ ಕಡೆ ಗಮನ ಹೋಗಿರಲಿಲ್ಲ. ಸಮಯ ಕಲಿಯುತ್ತಲೇ ಭಯಂಕರ ಹಸಿವು, ತಲೆ ಸಿಡಿತ ಶುರುವಾಗಿತ್ತು. ಒರಟಾಗಿ ಬಾಗಿಲು ತೆರೆದವನು ಚಿನ್ನಯ್ಯ ಎಂದು ಜೋರಾಗಿ ಕಿರಿಚಿದ.
ಬಂದು ನಿಂತವನಿಗೆ ಏನಿದೆಯೋ ಊಟ ತೆಗೆದುಕೊಂಡು ಬಾ ಎಂದಿದ್ದ. ಚಿನ್ನಯ್ಯ 5 ನಿಮಿಷ ಬಿಸಿ ಮಾಡಿ ತಂದು ಬಿಡುತ್ತೇನೆ ಎಂದು ಹೇಳಿ ನಡೆದಿದ್ದರು. ಚಂದನಳಿಗೆ ಗೌತಮ್ ಹಾಗೆ ನಡೆದುಕೊಳ್ಳುವುದಕ್ಕೆ ಕಾರಣ ತಿಳಿದು ಮನಸ್ಸಿಗೆ ನೋವಾಗಿತ್ತು. ಎದ್ದು ನಿಂತವಳು, ಅಂಕಲ್ ನಾನು ಒಮ್ಮೆ ಮಾತನಾಡಿಸಿ ಬರಲ್ಲ ಎಂದಾಗ ಅಚ್ಚರಿಯಿಂದ ನೋಡಿ, ಬೇಡಮ್ಮ, ಮೊದಲೇ ನಿನ್ನ ಕಂಡರೆ ಅವನಿಗೆ ಆಗೋಲ್ಲ. ನಿನ್ನ ಅಂತ ಅಲ್ಲ, ಹೆಣ್ಣು ಮಕ್ಕಳೆಂದರೆ ದೂರ ಇರಲು ಬಯಸುತ್ತಾನೆ. ಏನೋ ಪಾವನಿಯನ್ನು ತಂಗಿಯಂತೆ ನೋಡುತ್ತಿದ್ದಾನೆ, ಅದೇ ಆಶ್ಚರ್ಯ ಎಂದಾಗ, ಪರವಾಗಿಲ್ಲ ಒಮ್ಮೆ ಊಟ ಮಾಡುವಂತೆ ಹೇಳ್ತೇನೆ ಎಂದು ಹೇಳಿ ಮನೆ ಕಡೆ ನಡೆದಿದ್ದಳು. ಮಹೇಂದ್ರ ಅವರು ನಾಳೆ ಇಂದ್ರಾಣಿ ಬರುತ್ತಿದ್ದಾಳೆ, ಇಲ್ಲೇ ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅವಳನ್ನು ನೋಡದೆ ಹೀಗೆ ಆಡುತ್ತಿದ್ದಾನೆ. ಇನ್ನು ಅವಳು ನಾಳೆಯಿಂದ ಇಲ್ಲೇ ಇರುವುದು ತಿಳಿದರೆ? ಈ ಯೋಚನೆಯಲ್ಲಿ ಮುಳುಗಿದವರು ಚಂದನನನ್ನು ತಡೆಯಲಿಲ್ಲ. ಚಂದನ ಒಳಗೆ ನಡೆಯುತ್ತಲೇ ಅವನ ಮನಸ್ಥಿತಿ ಅಂದಾಜಿಸಿದ್ದಳು. ಹಿಂದೆ ಸರಿಯುವ ನಿರ್ಧಾರ ಮಾಡಲಿಲ್ಲ. ಮುಸ್ಸಂಜೆ ಮೀರಿದ್ದರಿಂದ ಎಲ್ಲೆಡೆ ಕತ್ತಲು. ಹೆಚ್ಚು ಬಲ್ಬ್ಗಳನ್ನು ಹಾಕಿರಲಿಲ್ಲ. ಗೌತಮ್ ರೂಮಿನಲ್ಲೂ ಹೆಚ್ಚು ಕಡಿಮೆ ಕತ್ತಲೆಯ ವಾತಾವರಣವೇ. ಅವನ ಈಗಿನ ಕೋಪದ ಮನಸ್ಥಿತಿಯ ಬಗ್ಗೆ ಯೋಚಿಸದೆ ರೂಮಿನೊಳಗೆ ಬಂದಿದ್ದಳು. ಸದ್ದಿಗೆ ನೋಡಿದವನು ಬಳಿಗೆ ಬಂದಿದ್ದ. ಮರುಕ್ಷಣವೇ ಏನೊಂದು ಮಾತನಾಡದೆ ಅವಳನ್ನು ಎದೆಗಪ್ಪಿಕೊಂಡಿದ್ದ. ತನ್ನೆಲ್ಲ ನೋವುಗಳಿಂದ ಹೊರಗೆ ಬರುವಂತೆ ಬಳಸಿದ ಅವಳ ಕೈಗಳು ಸಮಾಧಾನ ಹೇಳಲು ತವಕಿಸಿದವು. ಆತುರ ಆತುರವಾಗಿ ಊಟದ ತಟ್ಟೆ ಹಿಡಿದು ಬಂದ ಚಿನ್ನಯ್ಯ ಒಳಗಿನ ದೃಶ್ಯ ನೋಡಿ ಹಾಗೇ ನಿಂತು ಬಿಟ್ಟ. ನಾನು ನೋಡುತ್ತಿರುವುದು ನಿಜ, ಈಗಲೇ ಹೋಗಿ ಅಯ್ಯನನ್ನು ಕರೆದುಕೊಂಡು ಬರೋಣ. ಪಾಪ ನಿನ್ನೆಯಿಂದ ಮೊಮ್ಮಗನ ಮುಖ ನೋಡದೆ ಒದ್ದಾಡುತ್ತಿದ್ದಾರೆ. ಹಾಗೆ ಇದನ್ನು ನೋಡಿ ಬಿಡಲಿ, ಯಾವಾಗಲೂ ಆ ಹುಡುಗಿಯನ್ನು ಕಂಡರೆ ಇವನಿಗೆ ಆಗದು, ಬೈಯುತ್ತಿರುತ್ತಾನೆ ಎನ್ನುತ್ತಿರುತ್ತಾರೆ. ಅದು ಸುಳ್ಳೆಂದು ಇಂದು ಹೇಳಿಬಿಡಬೇಕು ಎಂದುಕೊಂಡೇ ಬಾಗಿಲವರೆಗೂ ಬಂದವರು ನಂತರ ನಿಂತು ಯೋಚಿಸಿ, ಈಗ ಅಯ್ಯ ಇರುವ ಮನಸ್ಥಿತಿಯಲ್ಲಿ ಇದು ಬೇಡವೆನಿಸಿ ತಿರುಗಿ ರೂಮಿನ ಕಡೆ ನಡೆದಿದ್ದರು. ಉರಿಯುತ್ತಿದ್ದ ಮನಸ್ಸಿಗೆ ಅವಳ ಸಾನ್ನಿಧ್ಯ ಶೀತಲ ಸಮಾಧಾನವನ್ನು ನೀಡಿದಂತಿತ್ತು. ಅವನ ಕೋಪ, ಆವೇಶ, ಅಸಮಾಧಾನ ಕಡಿಮೆಯಾದರೂ ಅದರ ನೆರಳಿನ್ನೂ ಹಾಗೆಯೇ ಉಳಿದಿತ್ತು. ಮರುಕ್ಷಣವೇ ಅವಳನ್ನು ತನ್ನಿಂದ ದೂರ ಸರಿಸಿದವನು, ನಿನಗೆಷ್ಟು ಧೈರ್ಯ ಇದ್ರೆ ನನ್ನ ಮನೆಗೆ ಬರುವುದಲ್ಲದೆ ನನ್ನ ರೂಮಿಗೆ ಬರುತ್ತೀಯಾ? ಎಲ್ಲದಕ್ಕೂ ನೀನೇ ಕಾರಣ. ನಿನ್ನಿಂದ ತುಂಬ ಸಫರ್ ಮಾಡಿದ್ದೀನಿ. ನೀವು ಹೆಣ್ಣುಗಳೆಲ್ಲ ಯಾವತ್ತಿದ್ದರೂ ಒಂದೇ. ಕಣ್ಮುಂದೆ ಒಂದು ಕ್ಷಣ ಕೂಡ ನಿಲ್ಬೇಡ, ಗೆಟ್ ಔಟ್ ಅಬ್ಬರಿಸಿದ.
ಚಂದನ ಎಂದಿಗಿಂತ ಕೋಪಗೊಂಡಿದ್ದವನ ದನಿಗೆ ಕ್ಷಣ ಬೆಚ್ಚಿದ್ದರೂ ಅಲ್ಲಿಂದ ಕದಲಲಿಲ್ಲ, ಹಾಗೆಯೇ ನಿಂತಳು. ಅಲ್ಲಿಗೆ ಬಂದು ನಿಂತಿದ್ದ ಚಿನ್ನಯ್ಯ ಗೌತಮ್ ಮಾತು, ಅವನ ಮುಖದಲ್ಲಿದ್ದ ಕೋಪ ನೋಡಿದವನು ಕೈಯಲ್ಲಿ ತಲೆಯನ್ನು ಒತ್ತಿ ಹಿಡಿದವ, ನನಗೆ ನಿಜವಾಗಿಯೂ ಮತಿಭ್ರಮಣೆ ಆಗಿರಬೇಕು. ಈಗ ತಾನೇ ತಬ್ಬಿದ ಇನ್ನೆಂದೂ ಬಿಡದಂತೆ. ಈಗ ನೋಡಿದ್ರೆ ಬಾಯಿಗೆ ಬಂದಂತೆ ಬೈಯುತ್ತಿದ್ದಾನೆ. ತಮ್ಮಲ್ಲೇ ಮಾತನಾಡಿಕೊಂಡವರು ಊಟ ಕೊಡುವುದನ್ನು ಮರೆತು ಅಡುಗೆ ಮನೆಯತ್ತ ನಡೆದಿದ್ದರು. ಅವನ ಕಣ್ಣುಗಳು ಕೆಂಡದ ವರ್ಷವನ್ನೇ ಸುರಿಯುವಂತೆ ಕಾಣುತ್ತಿದ್ದವು. ಆ ನೋಟಕ್ಕೆ ಅವಳ ಮಂಜಿನಂಥ ತಣ್ಣನೆಯ ನೋಟದ ಸಾಂತ್ವನ. ಹೇಗೆ ಸಂತೈಸಬೇಕು? ಮಾತುಗಳಿಗೆ ಜೀವ ಕೊಡಲು ಸೋತು ದನಿ ಹೊರಡದಾಗ ಏನೆಂದು ಯೋಚಿಸದೆ ಅವನನ್ನು ಅಪ್ಪಿದಳು. ಒಂದೇ ವಿಷಯದ ಬಗ್ಗೆ ಆಲೋಚಿಸುತ್ತಿದ್ದ ಅವನ ಮನ ಅದರಿಂದ ಹೊರಬಂದಿತ್ತು. ಮೊದಲ ಬಾರಿ ಚಂದನ ತಾನಾಗೆ ಒಪ್ಪಿ ಬಳಸಿದ್ದು ಅರಿವಾಗಿತ್ತು. ಅವಳ ಸ್ವಭಾವ ನೆನಪಾದಾಗ ಬೆಂಕಿ ಮಂಜಿನ ಸಮಾಗಮದಂತೆನಿಸಿತು. ಅವಳನ್ನು ದೂರ ಸರಿಸದಾಗಿದ್ದ. ಎಲ್ಲವನ್ನೂ ಮರೆಯಲು ಬಯಸಿದಂತೆ ಕಣ್ಮುಚ್ಚಿ ನಿಂತವನ ಮನದ ಕೋಲಾಹಲ ಅವನಿಗೆ ಮಾತ್ರ ಅರ್ಥವಾಗುತ್ತಿತ್ತು. ಆದರೆ ಚಂದನಳ ಈ ಪರಿ ಉರಿಯುತ್ತಿದ್ದ ಮನಕ್ಕೆ ಮಂಜಿನ ಸ್ಪರ್ಶದಂತೆನಿಸಿ ಸಾಂತ್ವನಿಸುವಲ್ಲಿ ಸಫಲವಾಗಿತ್ತು. ಕೆಲ ಹೊತ್ತಿನ ನಂತರ ಎಚ್ಚೆತ್ತವನನ್ನು ಮೃದುವಾಗಿ ಅವಳನ್ನು ತೋಳಿನಿಂದ ಹೊರಗೆ ಉಳಿಸಿ ಕಿಟಕಿಯ ಬಳಿ ಹೋಗಿ ನಿಂತ. ಹಣೆಯಲ್ಲಿ ಮೂಡಿದ್ದ ಬೆವರ ಹನಿ, ಅಸಹಾಯಕತೆಯ ನಿಲುವು, ಕಿಟಕಿಯ ಸರಳನ್ನು ಹಿಡಿದ ಕೈ ಸೋಲುತ್ತಿರುವಂತೆ ಎನಿಸಿದಾಗ ಚಂದನ ಮೊದಲ ಬಾರಿ ಈ ರೀತಿ ಗೌತಮ್ನನ್ನು ನೋಡದಾದವಳ ಕಣ್ಣುಗಳು ತುಂಬಿದವು. ಅರಿಯದ ಸಂಕಟ ಅವನನ್ನು ಆ ನೋವಿನಲ್ಲಿ ನೋಡಿ ಸಹಿಸುವುದು ಕಷ್ಟವೆನಿಸಿತು. ಹಂಚಿಕೊಳ್ಳುವಂತಿದ್ದರೆ ಮೂಡಿಬಂದ ಆಲೋಚನೆ ಮೆಲ್ಲಗೆ ಬಳಿಗೆ ಸರಿದು ನಿಂತಳು. ನೋಟ ಹೊರಗೆ ಇದ್ದರೂ ಸನಿಹಕ್ಕೆ ಬಂದು ನಿಂತವಳ ಅರಿವಾಗಿತ್ತು. ಅಷ್ಟು ರೇಗಾಡಿದರೂ ಅಷ್ಟು ಮೃದು ಮನಸ್ಸಿನ ಹುಡುಗಿ ತನ್ನ ಬಿಟ್ಟು ಹೋಗದೆ ತನ್ನ ಜೊತೆಗೆ ಉಳಿದಿದ್ದು ಮನಕ್ಕೆ ಅರಿವಾಗಿತೇನೋ. ಗಡಸು ಧ್ವನಿಯಲ್ಲಿ ಮೃದುತನ ಮೂಡಿ ಬಂದಿತು. ಯಾಕೆ ಇನ್ನೂ ಇಲ್ಲಿಯೇ ನಿಂತಿದ್ಯಾ? ನಾನು ನೋವು ಪಡುವುದು ನೋಡಿ ಸಂತೋಷ ಪಡುವುದಕ್ಕೆ ತಾನೆ? ನೀವೆಲ್ಲ ಹಾಗೆ ತಾನೆ, ಮೊದಲು ಹತ್ತಿರ ಆಗುವುದು, ಆಮೇಲೆ ನೋವು ಕೊಟ್ಟು ಹೋಗುವುದು, ಎಲ್ಲರೂ ಒಂದೇ. ಸಮಯ ನೋಡಿಕೊಂಡವನು ರಾತ್ರಿ ಆಗಿದೆ, ಮನೆಗೆ ಹೋಗು ಹೇಳಿ ಕಡೆಗಣ್ಣಿನಿಂದ ನೋಡಿದ. ಕಣ್ಣ ತುಂಬಿದ ಹನಿಗಳು ಕೆನ್ನೆ ಮೇಲೆ ಜಾರಿದಾಗ ಪೂರ್ತಿ ಅವಳತ್ತ ತಿರುಗಿದ. ಅವಳ ಮುಖದಲ್ಲಿದ್ದ ನೋವು ನೋಡಿ ಮತ್ತಷ್ಟು ಗಂಭೀರವಾದವನು, ಏನಾಯ್ತು? ಏನಾದರೂ ಸಮಸ್ಯೆನಾ? ಕಾಲೇಜ್ನಲ್ಲಿ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ? ಕೊನೆ ವಾಕ್ಯ ಗಡುಸಾಗಿ ಮೂಡಿಬಂದಿತು.
ಅವಳ ಸ್ಥಿತಿಗೆ ನಿಜವಾದ ಕಾರಣ ಬಿಟ್ಟು ಒಂದರ ಹಿಂದೆ ಒಂದು ಕಾರಣಗಳನ್ನು ತಾನೇ ಹುಡುಕಿಕೊಂಡಿದ್ದ. ಹಾಗೆ ಅಳುತ್ತಾ ನಿಂತವಳ ನೋಡಿ ಏನಾಯ್ತು, ಬಾಯಿ ಬಿಟ್ಟು ಹೇಳು ಗದರಿದ. ಗದರಿದ ರೀತಿಗೆ ಬೆಚ್ಚಿ ಒಮ್ಮೆ ನೋಡಿದವಳು ಏನೂ ಇಲ್ಲ ಎಂದಿದ್ದಳು. ಮತ್ತೆ ಯಾಕೆ ಅಳ್ತಾ ಇದ್ಯಾ? ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ? ನಿಮ್ಮನ್ನು ಹೀಗೆ ನೋಡಿ ಒಂಥರ ಆಗ್ತಾ ಇದೆ. ಅವಳು ಹೇಳಿದ ರೀತಿಗೆ ಏನು ಹೇಳ್ಬೇಕು ತಿಳಿಯದೆ ಕಣ್ಣೀರು ತೊಡೆಯುವ ಇಚ್ಛೆಯಿಂದ ಬಳಿ ಸರಿದಿದ್ದ. ನಂತರ ಮನಸ್ಸು ಬದಲಾಯಿಸಿಕೊಂಡು ಮೊದಲು ನೀನು ಇಲ್ಲಿಂದ ಹೋಗು ಹೇಳಿ ಮತ್ತೆ ಕಿಟಕಿಯ ಕಡೆಗೆ ತಿರುಗಿದ. ರೂಮಿನಿಂದ ಹೊರಗೆ ಹೋದವಳ ನೋಡಿ ಇವಳು ಅಷ್ಟೇ, ಎಲ್ಲ ಬಿಟ್ಟು ಹೋಗುವವರೇ. ನನಗೆ ತಾತ, ತಾತನಿಗೆ ನಾನು ಅಷ್ಟೇ. ನನ್ನ ಬದುಕಿಗೆ ಮತ್ಯಾರು ಶಾಶ್ವತ ಅಲ್ಲ ಎನ್ನುವ ನಿರ್ಧಾರಕ್ಕೆ ಬಂದ. ಹೊರಬಂದ ಚಂದನ ನೇರ ಅಡುಗೆ ಮನೆಗೆ ಬಂದವಳು ಚಿನ್ನಯ್ಯ ಇಲ್ಲದೆ ಇದ್ದುದು ನೋಡಿ ತಾನೇ ತಟ್ಟೆಯೊಂದರಲ್ಲಿ ಊಟ ಬಡಿಸಿಕೊಂಡು ನೀರಿನ ಲೋಟ ಹಿಡಿದು ನಡೆದಿದ್ದಳು. ನವಿರಾದ ಸದ್ದು ಅವಳು ಬಂದ ಸುದ್ದಿ ತಿಳಿಸಿತು. ತಿರುಗಿ ನೋಡಿದ ಊಟದ ತಟ್ಟೆ ಹಿಡಿದು ನಿಂತಿದ್ದಳು. ನೋಡಿ ಮನತುಂಬಿ ಬಂದಂತಹ ಭಾವನೆ ಮೂಡಿದರೂ ಅವನ ಮುಖದ ಬಿಗುವೇನೂ ಕಡಿಮೆಯಾಗಲಿಲ್ಲ. ಏನಿದು ಅನ್ನ ಸಾಂಬಾರು ಪಲ್ಯ ಉಪ್ಪಿನಕಾಯಿ ಎಲ್ಲಿದೆ ಅಂತ ಗೊತ್ತಾಗಿಲ್ಲ. ಚಿನ್ನಯ್ಯ ಅಂಕಲ್ ಇರಲಿಲ್ಲ ಮೆಲ್ಲಗೆ ಹೇಳಿದಾಗ ನಾನ್ಸೆನ್ಸ್, ನನಗೇನು ಕಣ್ಣು ಕಾಣಲ್ವಾ ಎನ್ನುತ್ತಿದ್ದಂತೆ ಮತ್ತೆ ಯಾಕೆ ಕೇಳಿದ್ದು ಅವಳು ಕೇಳಿದ್ದಳು. ನೀ ನಿಜವಾಗ್ಲೂ ಶುದ್ಧ ನಾನ್ಸೆನ್ಸ್, ಮನೆಗೆ ಹೋಗು ಅಂತ ತಾನೇ ಹೇಳಿದ್ದೆ. ಅವನ ಮಾತಿನತ್ತ ಗಮನ ಕೊಡದೆ ಊಟ ಮಾಡಿ ಎಂದಿದ್ದಳು. ಬೇಡ. ಯಾಕೆ? ನಿನಗ್ಯಾಕೆ? ಯಾಕೆ ಅಂತ ಗೊತ್ತಿಲ್ಲ, ನೀವು ಊಟ ಮಾಡಬೇಕು ಅನಿಸ್ತಿದೆ. ಅವಳ ಮಾತಿಗೆ ತಲೆ ಕೆಟ್ಟಂತೆ ಎನಿಸಿದಾಗ ಬಂದವನು ಸೋಫಾ ಮೇಲೆ ಕುಳಿತು ಒಂದು ಕೈಯಲ್ಲಿ ಹಣೆ ಒತ್ತಿ ಹಿಡಿದಿದ್ದ. ಅವನನ್ನು ಹಾಗೆ ನೋಡುತ್ತಲೇ ಅವಳಿಗೆ ಅಸಹಾಯಕತೆಯಿಂದ ಏನು ಮಾಡಬೇಕು ತಿಳಿಯದೆ ಕುಳಿತ ಮಗುವಿನಂತೆ ಎನಿಸಿತು. ಏನೊಂದು ಯೋಚಿಸದೆ ತುತ್ತು ಕಲಸಿ ಬಾಯಿಯ ಮುಂದಿಡಿದಾಗ ಅಚ್ಚರಿಯಿಂದ ನೋಡಿದ. ನನ್ನಂಥವನೇ ಸೋಲುವ ಹಾದಿಯಲ್ಲಿ ಸಾಗುತ್ತಿರುವಾಗ ತಂದೆ ಸೋತಿದ್ದರಲ್ಲಿ ಆಶ್ಚರ್ಯ ಇಲ್ಲ ಎನಿಸಿತು. ಒರಟಾಗಿ ತನ್ನ ಕೈಗೆ ತಟ್ಟೆ ತೆಗೆದುಕೊಂಡವನು ತಾನೇ ತಿನ್ನತೊಡಗಿದ. ಚಂದನ ಅವನ ಹಣೆಯಲ್ಲಿದ್ದ ಬೆವರ ಹನಿಗಳನ್ನು ನೋಡುತ್ತಾ ಕುಳಿತವಳು ಏನನಿಸಿತೋ ಏನೋ, ತನ್ನ ದುಪ್ಪಟ ತುದಿ ಹಿಡಿದವಳು ಮೆಲ್ಲಗೆ ಬೆವರ ಹನಿಗಳನ್ನು ಒತ್ತಿದಳು. ಗೌತಮ್ ನಂಬಿಕೆ ಬಾರದೆ ಅವಳ ನೋಡುತ್ತಾ ಕೈ ಹಿಡಿದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಪ್ರಯತ್ನ ನಡೆಸಿದ, ಮೊದಲ ಬಾರಿಗೆ ಎನ್ನುವಂತೆ. ಅವನ ನೋಟ ಎದುರಿಸಲಾರದೆ ನೆಲದತ್ತ ನೋಡಿದಳು. ಸ್ವಲ್ಪ ಸಮಯದ ನಂತರ ಕೈ ಬಿಟ್ಟವನು ಕಿಟಕಿಯ ಕಡೆ ನೋಡಿ ಮನೆಗೆ ಹೋಗು ಎಂದಿದ್ದ. ಬಾಗಿಲವರೆಗೆ ಹೋದವಳಿಗೆ ಅವನ ದನಿ ತಡೆದು ನಿಲ್ಲಿಸಿತು. ನೀನು ಆಗಲೇ ಅತ್ತಿದ್ದಕ್ಕೆ ಗೊತ್ತಿಲ್ಲ ಅನ್ನುವ ಉತ್ತರ ಬಿಟ್ಟು ಬೇರೆ ಕಾರಣ ಗೊತ್ತಾಯ್ತಾ ಕೇಳಿದ್ದ.
ಇಲ್ಲ ನಿಮಗೇನಾದ್ರೂ ಗೊತ್ತಾಯ್ತಾ? ಕಣ್ಣನ್ನು ಮತ್ತಷ್ಟು ದೊಡ್ಡದಾಗಿ ಕೇಳಿಸಿದ್ದಳು. ಮಾಮೂಲಿಯಂತೆ ನಿನ್ನ ಕಣ್ಣೀರಿಗೆ ನನಗೆ ಕಾರಣ ಹೇಗೆ ಗೊತ್ತಾಗುತ್ತೆ, ಶುದ್ಧ ನಾನ್ಸೆನ್ಸ್ ನೀನು, ಗೆಟ್ ಔಟ್ ಅಸಹನೆಯಿಂದ ಹೇಳಿದ. ಸಣ್ಣ ನಗುವಿನೊಂದಿಗೆ ನಡೆದವಳ ನೋಡಿ ತಲೆ ಕೆಟ್ಟಿರ್ಬೇಕು, ನನಗೂ ಕೆಡಿಸಲು ನೋಡ್ತಾಳೆ ಗೊಣಗಿಕೊಂಡ. ಮಹೇಂದ್ರ ಅವರು ಎದುರು ಕುಳಿತಿದ್ದ ಚಿನ್ನಯ್ಯನಿಗೆ ಪಾಪ ಆ ಮಗು ಏನಾಯ್ತೋ ಏನೋ ನೋಡಬೇಕಾಗಿತ್ತು, ಒಮ್ಮೆ ಗೌತಮ್ನನ್ನು ಮಾತನಾಡಿಸಿ ಬರುತ್ತೇನೆ ಎಂದು ಹೋದಳು. ಅವನು ಆ ಮಗುನ ನೋಡಿದ್ರೆ ಬೆಂಕಿ ಸಿಡಿದ ಹಾಗೆ ಸಿಡಿಯುತ್ತಾನೆ ಎಂದಾಗ ಚಿನ್ನಯ್ಯ ಸುಮ್ಮನಿರಿ ಅಯ್ಯ, ಅವರಿಬ್ಬರ ಬಗ್ಗೆ ಇನ್ನೊಂದು ಮಾತು ಹೇಳಿದ್ರು ನುಗ್ಗೆ ಮರಕ್ಕೆ ನೇತಾಕಿಕೊಳ್ಳುವ ಎನ್ನಿಸ್ತದೆ ಎಂದು ಗೊಣಗಿಕೊಂಡರು. ಏನೋ ಅದು ಎಂದಾಗ ಚಿನ್ನಯ್ಯ, ಆ ಹುಡುಗಿ ನಿಮ್ಮ ಮೊಮ್ಮಗನ ಕೈಯಲ್ಲಿ ಉಗಿಸಿಕೊಂಡಾಯ್ತು, ಇನ್ನೇನು ಮನೆಗೆ ಹೋಗ್ತಾಳೆ ಬಿಡಿ, ಆದರೂ ಅವಳ ಧೈರ್ಯ ಮೆಚ್ಚಬೇಕು ಎಂದಿದ್ದರು. ಮಹೇಂದ್ರ ಅವರು ಪಾಪ ನನಗಾಗಿ ಬರುತ್ತದೆ ಆ ಮಗು ಎಂದಾಗ ಚಿನ್ನಯ್ಯ, ನಾನು ನೋಡಿದ್ದು ಸತ್ಯವೋ ಇವರು ಹೇಳುತ್ತಿರುವುದು ಸತ್ಯವೋ ಆ ದೇವರಿಗೆ ಗೊತ್ತು ಎಂದುಕೊಂಡರು. ಬಂದ ಚಂದನ ಅಂಕಲ್ ಹೋಗಿ ಬರುತ್ತೇನೆ ಎಂದಾಗ ಅವನ ಮಾತಿಗೆಲ್ಲ ಬೇಜಾರು ಮಾಡಿಕೊಳ್ಬೇಡ, ಅವನ ಬಗ್ಗೆ ನಿಂಗೆ ಗೊತ್ತಲ್ಲ, ಆಗಾಗ ಬರುತ್ತಿರು, ನೀನಿದ್ರೆ ಮನೆಗೆ ಒಂದು ಕಲೆ ಸಮಾಧಾನ ಎಂದಾಗ ಸಣ್ಣ ನಗು ಬೀರಿ ಸರಿದು ಹೋಗಿದ್ದಳು. ಮನಸ್ಸು ತಡೆಯದೆ ಒಳಬಂದ ಮಹೇಂದ್ರ ಅವರು ಮೊಮ್ಮಗನ ರೂಮಿಗೆ ಬಂದಿದ್ದರು. ಅಲ್ಲಿದ್ದ ಖಾಲಿ ತಟ್ಟೆಯನ್ನು ನೋಡುತ್ತಲೇ ಮನಸ್ಸಿಗೆ ಕೊಂಚ ಸಮಾಧಾನವಾಗಿತ್ತು. ಸುಮ್ಮನೆ ಕುಳಿತಿದ್ದವನ ನೋಡಿ ಏನು ಹೇಳುವುದು, ನಾಳೆ ಇಂದ್ರಾಣಿ ಬರುವ ಬಗ್ಗೆ ತಿಳಿದರೆ ಮತ್ತೆ ಹೇಗೆ ನಡೆದುಕೊಳ್ಳುತ್ತಾನೆ, ಸದ್ಯಕ್ಕೆ ಏನು ಹೇಳುವುದು ಬೇಡ, ಯಾವ ಸಮಯಕ್ಕೆ ಏನಾಗಬೇಕೋ ಅದೇ ಆಗುತ್ತದೆ ಅಂದುಕೊಂಡು ಹೊರಗೆ ಬಂದಿದ್ದರು. ಮೊದಲೇ ನಿರ್ಧರಿಸಿದಂತೆ ಗೌತಮ್ ಮೊದಲಿನಂತೆ ತನ್ನ ದಿನಚರಿ ಶುರು ಮಾಡಿದ್ದ. ಹಿಂದಿನ ದಿನ ಆಫೀಸ್ಗೆ ಹೋಗದೆ ಉಳಿದಿದ್ದ ಬಗ್ಗೆ ಬೇಸರ ಎನಿಸಿತು. ಹೊರಗೆ ಬಂದವನ ಮನಕ್ಕೆ ಮಂಜಿನ ಹನಿಗಳ ಸ್ಪರ್ಶದಂಥ ದೃಶ್ಯ. ತುಳಸಿ ಕಟ್ಟೆ ಸುತ್ತುತ್ತಿದ್ದ ಚಂದನ ಇತ್ತೀಚೆಗೆ ಗೌತಮ್ ಅಲ್ಲಿ ನಿಂತು ತನ್ನನ್ನು ಗಮನಿಸುತ್ತಿದ್ದದನ್ನು ನೋಡಿ ಪೂಜೆ ಮುಗಿಸಿ ಮನೆಗೆ ಹೋಗುವ ಸಮಯದಲ್ಲಿ ಅವನತ್ತ ಒಮ್ಮೆ ನೋಡಿ ಹೋಗುವ ಅಭ್ಯಾಸ ಮಾಡಿಕೊಂಡಿದ್ದಳು. ಅಂದು ಕೂಡ ಕಣ್ಣಿನಲ್ಲೇ ಶುಭ ಮುಂಜಾನೆ ತಿಳಿಸಿ ನಡೆದಿದ್ದಳು. ಒಳಗೆ ಬಂದವನು ನ್ಯೂಸ್ ಪೇಪರ್ ಹಿಡಿದು ತನ್ನ ದಿನಚರಿ ಶುರು ಮಾಡಿದ್ದ. ಮಹೇಂದ್ರರು ಮಾತ್ರ ಕಾಲು ಸುಟ್ಟ ಬೆಕ್ಕಿನಂತೆ ಮನೆಯ ಬಾಗಿಲಿಗೆ ಅಡುಗೆ ಮನೆಗೆ ಓಡಾಟ ಮಾಡಿ ಇಟ್ಟುಕೊಂಡಿದ್ದರು. ಹಾಗೆ ವಾಚ್ಮ್ಯಾನ್ಗೆ ಮೊದಲೇ ಸೂಚನೆ ಕೊಟ್ಟಿದ್ದರು. ಚಿನ್ನಯ್ಯನಿಗೆ ವಿಷಯ ತಿಳಿದಿದ್ದರೂ ಹೆಚ್ಚು ವಿಚಾರಿಸಲು ಹೋಗಲಿಲ್ಲ. ಒತ್ತಡ ಹೆಚ್ಚಾದಾಗ ಬಂದು ಮೊಮ್ಮಗನ ಪಕ್ಕ ಕುಳಿತಿದ್ದರು.
ಗೌತಮ್ ತಾತನ ಜೊತೆ ಮೊದಲಿನಂತೆ ಒಂದೆರಡು ಮಾತನಾಡಿದವನು, ನಿಮಗೆ ಮಾತನಾಡಲು ಬೇಕೆನಿಸಿದರೆ ಆ ಪಕ್ಕದ ಮನೆ ನಾಲಾಯಕ್ ಹುಡುಗಿಯನ್ನು ಕರೆಸಿಕೊಳ್ಳಿ. ಇನ್ನು ಆಗಾಗ ಬರುವ ಆ ನಾಲಾಯಕ್ ಹುಡುಗಿ ಪಾವನಿ, ಅವಳ ಕುಟುಂಬ, ನಾನು, ನೀವಿಷ್ಟೇ ಸಾಕು. ಇನ್ಯಾರು ಈ ಮನೆಗೆ ಬರುವುದು ಬೇಡ ಹೇಳಿ ಕಾಫಿಯ ಕಪ್ಪು ತೆಗೆದುಕೊಂಡವ ಡೈನಿಂಗ್ ಹಾಲ್ನಿಂದ ಹಾಲಿನ ಸೋಫಾದತ್ತ ನಡೆದಿದ್ದ. ಬಳೆಗಳ ಸದ್ದು ಕಿವಿಗೆ ತಾಕಿದಾಗ ಅಹಿತವಾದುದನ್ನು ಕೇಳಿದವನಂತೆ ಬಾಗಿಲ ಕಡೆ ನೋಡಿದ. ನೋಟ ನಿಂತಿದ್ದಾಕೆಯನ್ನು ಸಂಧಿಸಿತು. ಒಂದು ಕ್ಷಣ ದಿಗ್ಭ್ರಮೆಯಿಂದ ಹಾಗೇ ನಿಂತು ಬಿಟ್ಟರು. ಮರುಕ್ಷಣವೇ ಜೋರಾಗಿ ಚಿನ್ನಯ್ಯ ಎಂದು ಅಬ್ಬರಿಸಿದ. ಅವನ ದನಿಗೆ ಮಹೇಂದ್ರ ಅವರು ಅವನ ಬಳಿ ಬಂದು ನಿಂತಿದ್ದರು. ಗೌತಮ್, ಮನೆಗೆ ಯಾರ್ಯಾರು ಬರುತ್ತಾರೋ ಹಾಗೆ ವಿಚಾರಿಸಿ ಕಳಿಸ್ಬೇಕು ತಾನೆ. ಹೊರಗಿನ ವಿಷಯ ಏನೇ ಇದ್ದರೂ ಆಫೀಸ್ನಲ್ಲಿ ಬಂದು ನೋಡಲು ಹೇಳಿ ಕಳುಹಿಸು. ನೋಟ ಪೂರ್ತಿ ಬೇರೆ ಕಡೆ ತಿರುಗಿಸಿ ಹೇಳಿದ್ದ. ಮೂಡುತ್ತಿದ್ದ ಆಕ್ರೋಶದ ಜೊತೆಗೆ ವಿಚಿತ್ರ ಮನಸ್ಥಿತಿ. ತನ್ನನ್ನು ತಾನು ಸಂಭಾಳಿಸಲು ಶತಪ್ರಯತ್ನ ಮಾಡುತ್ತಾ ದೃಢವಾಗಿ ನಿಂತ. ಕತೆ ಮುಂದುವರಿಯುತ್ತದೆ.